ಈ ಪ್ರಪಂಚ, ಈ ಪ್ರಕೃತಿ, ಆ ಕೆರೆ ನೋಡ್ರಿ, ಎಲ್ಲ ಹಚ್ಚ ಹಸಿರು ಎಲ್ಲ ಕಡೆ, ಆ ಮೇಲೆ ನೀರು ಇದನ್ನು ಆಕಾಶ, ಎಷ್ಟೊಂದು ಪ್ರಕೃತಿ ಒಳಗೆ ಸೌಂದರ್ಯ ಅಡಗಿದೆ ತುಂಬಿರ್ತದೆ. ಭಗವಂತ ಎಲ್ಲವನ್ನೂ ನಮ್ಮ ಅನುಭವಿಸಿ ಕೊಟ್ಟಿದ್ದಾನೆ. ಏನೂ ಇಲ್ಲ, ನನ್ನ ಕಡೆ ಏನೂ ಇಲ್ಲ ಅಂತಂದರೆ ಬಳಲ್ತಾನೆ ಮನುಷ್ಯ. ಏನು ಬೇಕು ದುಡ್ಡು? ಬರೀ ದುಡ್ಡಿಂದ ಏನಾಗ್ತದೆ? ಗಂಜಿ ನೀರು ಕುಡಿದ್ರೆ ಹೇಗೋ ಜೀವನ ಸಾಗಿಸ್ಬೋದು. ಯಾರು ಹುಟ್ಟಿಸಿದ ದೇವರು ಹುಲ್ಲು ಮೇಲೆ ಹೆಸರು ಇಲ್ಲ ಅಂತಂತಾರೆ. ಏನೋ ಒಂದು ಅವಯವ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ, ದುಡಿದು ಏನಾದರೂ ಮಾಡಿ ಜೀವನ ಸಾಗಿಸ್ಬೋದು. ಆದರೆ ಸಂಪತ್ತನ್ನು ನಮ್ಮ ದುಡ್ಡಿದ್ರೆ ಸಂಪತ್ತು ಅಂತಲ್ಲ, ಇದು ಪ್ರಕೃತಿ ಸಂಪತ್ತು ಎಲ್ಲರೂ ಸೊತ್ತು ಇದು. ಈಗ ಕೇಳ್ತಾರೆ, ನೀ ಕೆರೆ ನೀರು ಕುಡ್ಲಿಕ್ಕೆ ದೊರೆ ಪರ್ಮಿಷನ್ ಏನು ಬೇಕು ಅಂತ ಕೇಳ್ತಾರೆ. ಕೆರೆ ನೀರು ಕೊಡ್ಲಿಕ್ಕೆ ಯಾರು ಪರ್ಮಿಷನ್ ಬೇಕಂತ ದೊರೆಯಪ್ಪ ಕೊಡ್ಲಿನು ನಂಗೆ ಹಸಿ ಇದಾಗಿದೆ ಅಂತ ಕೇಳ್ತಾನೆ, ಯಾರು ಕೇಳೋದಿಲ್ಲ. ಈ ಹಾಗೆ ಈ ಪ್ರಕೃತಿನೂ ನೋಡಿ ಖುಷಿ ಪಡಬೇಕು, ಸಂತೋಷ ಪಡಬೇಕು ಮನುಷ್ಯ. ಯಾರೇನು ಹೇಳೋದಿಲ್ಲ ಇದಕ್ಕೆ. ತಾನ ತನ್ನ ತಾನ ಸೌಂದರ್ಯ ಅದು. ಆ ಸೌಂದರ್ಯವನ್ನು ಆಗ್ರಹಣ ಮಾಡಬೇಕು. ಸೌಂದರ್ಯವನ್ನು ನೋಡಿದಾಗ ಎಷ್ಟು ಖುಷಿ ಬರ್ತದೆ ಮನುಷ್ಯಾಗ. ಎಲ್ಲ ದೇವರು ಎಲ್ಲ ದಯಪಾಲಿಸ್ಬಿಟ್ಟಾನ ಭಗವಂತ. ಶ್ರೀಮಂತರಿಗಾಗಲಿ ಬಡವರಿಗಾಗಲಿ, ಅವರಿಗೆ ಕಡಿಮೆ ಇವ್ರಿಗೆ ಕಡಿಮೆ ಅಂತ ಇಲ್ಲ. ಎಲ್ಲ ಕಡೆ ನೋಡ್ರಿ, ಸೃಷ್ಟಿ ಒಳಗೆ ಬೇಕಾದ್ರೆ ನೋಡ್ಬೋದು, ಕಣ್ಣು ತೆಗೆದು ನೋಡ್ಬೋದು, ಅನುಭವಿಸ್ಬೋದು. ಗಾಳಿಯಾಗಿ ನೀರು ತೊಗೋಬೇಕು, ದುಡ್ಡು ಕೊಡ್ಬೇಕು ಅನ್ನೋಂಗಿಲ್ಲ ಇಲ್ಲ. ಗಾಳಿ ತಂಪಾದ ಗಾಳಿ ತಾನೇ ಬರ್ತದೆ, ಬಿಸಿಲು ಬೇಕಂದ್ರೆ ಬಿಸಿಲು ಬರ್ತದೆ. ಎಲ್ಲ ಪ್ರಕೃತಿ ಒಳಗೆ ಒಂದೂ ಕೊರತೆ ಇಲ್ಲ, ಎಲ್ಲ ಸಮೃದ್ಧಿಯಾಗಿ ಕೊಟ್ಟಿದ್ದಾನೆ. ಹಾಂ, ಇದು ತಿನ್ಬೇಕಾದ್ರೆ ಮನುಷ್ಯ ಏನು ಮಾಡ್ತಾನೆ? ದುಡ್ಡಿದ್ರೆ ದುಡ್ಡಿದ್ರೆ ಅಂತಂದ್ರೆ ಏನು ದುಡ್ಡಿದ್ರೆ ಖುಷಿ ಅದ? ಯಾರು ಖುಷಿ ಅದಾರೆ? ಈ ಪ್ರಕೃತಿ ಒಳಗೆ ಮನುಷ್ಯನಿಗೆ ಯಾವ ರೋಗಗಳು ಬರೋದಿಲ್ಲ, ಯಾವ ಇದು ಬರೋದಿಲ್ಲ. ದಿನಂಪ್ರತಿ ಸರಿಯಾದ ಇದರೊಳಗೆ ನಾವು ವ್ಯಾಯಾಮ ವಗೇರೆ ಮಾಡಿ ಎಂಥ ಪ್ರಕೃತಿ ಒಳಗೆ ಓಡಾಡಿಬಿಟ್ರೆ ತಂತಾನೆ ಎಲ್ಲವೂ ಆರೋಗ್ಯದಿಂದ ಇರ್ತದೆ. ಅದೆಲ್ಲ ಬಿಟ್ಟು ಮನೆಯೊಳಗೆ ಒಂದು ಗೂಡಿನೊಳಗೆ ಕೂತು ಗುಳಿಗೆ ನುಂಗ್ಕೋತ ಕೂತ್ ಬಿಟ್ರೆ ಏನಾಗ್ತದೆ? ಹಾಗೆಲ್ಲ ಪ್ರಕೃತಿಯನ್ನು ನೋಡಬೇಕು, ಪ್ರಕೃತಿಯನ್ನು ಸವಿಬೇಕು. ಪ್ರಕೃತಿ ಇಲ್ಲ, ಪರಮಾತ್ಮ ಕೊಟ್ಟದ್ದು ಇದೆಲ್ಲ ಸೃಷ್ಟಿ ಎಲ್ಲವನ್ನು ನಮ್ಮ ಸಲುವಾಗಿ ಕೊಟ್ಟಿದ್ದಾನೆ. ಯಾರು ಇದಕ್ಕೆ ತಸ್ತಿ ಮಾಡೋದಿಲ್ಲ. ನೋಡಿ, ಏ ನೀ ಯಾಕೆ ನೋಡಿ, ನಾನು ಅದು ನೋಡಲಿದ್ದೆ, ಅದು ನೋಡ್ಲಿಕ್ಕೆ ಅನ್ನೋದಿಲ್ಲ. ನೋಡಿ ಖುಷಿಪಟ್ಟು 4 ದಿವಸ ಇದ್ದು ಹೋಗ್ಬೇಕು ಮನುಷ್ಯ.